ಹಾಯ್ ಸ್ಟೂಡೆಂಟ್ಸ್, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನಾವು 7ನೇ ತರಗತಿಯಿಂದ ಸುತ್ತಳತೆಗಳು ಮತ್ತು ವಿಸ್ತೀರ್ಣದ ಕೊನೆಯ ಅಭ್ಯಾಸ ಅಂದರೆ ಅಭ್ಯಾಸ 11.4ನ್ನು ನೋಡುತ್ತಿದ್ದೇವೆ. ತುಂಬ ದಿನಗಳಿಂದ ವಿಡಿಯೋ ಮಾಡಲಿಕ್ಕೆ ಸಮಯ ಸಿಕ್ಕಿಲ್ಲ, ಆದ್ದರಿಂದ ಕ್ಷಮೆ ಇರಲಿ. ಆದ್ದರಿಂದ ಇವಾಗ ಅಭ್ಯಾಸ 11.4ರ ಒಂದನೇ ಲೆಕ್ಕವನ್ನು ನೋಡೋಣ. ಒಂದು ಉದ್ಯಾನವು 90 ಮೀಟರ್ ಉದ್ದ ಮತ್ತು 75 ಮೀಟರ್ ಅಗಲವಿದೆ. 5 ಮೀಟರ್ ಅಗಲದ ಪಥವನ್ನು ಅದರ ಸುತ್ತಲೂ ಹೊರಗೆ ನಿರ್ಮಿಸಬೇಕಿದೆ. ಪಥದ ವಿಸ್ತೀರ್ಣ ಕಂಡುಹಿಡಿಯಿರಿ ಮತ್ತು ಉದ್ಯಾನವನದ ವಿಸ್ತೀರ್ಣವನ್ನು ಸಹ ಹೆಕ್ಟರ್ನಲ್ಲಿ ಕಂಡುಹಿಡಿಯಿರಿ. ಇವಾಗ ನಾನು ಆಲ್ರೆಡಿ ಸಾಲ್ವ್ ಮಾಡಿದ್ದೀನಿ, ಆ ಸಾಲ್ವ್ ಮಾಡಿದೆ ನೋಡೋಣ ಬನ್ನಿ. ಇವಾಗ ಏನಿದೆ, ಉದ್ಯಾನವನ ಇದೆ. ಉದ್ಯಾನವನದ ಉದ್ದ 90 ಇದೆ. ನೆಕ್ಸ್ಟ್ ಅಗಲ ಇದು 75 ಮೀಟರ್ ಇದೆ. ಇಲ್ಲಿ ಆಲ್ರೆಡಿ ಇದರ ಹೊರಗಡೆ ಏನು ಮಾಡಿದ್ದಾರೆ ಅಂತೆ, 5 ಮೀಟರ್ದು ರಸ್ತೆ ಪಥವನ್ನು ನಿರ್ಮಿಸಿದ್ದಾರೆ ಅಂತೆ. ಇವಾಗ ನಾವು ಏನು ಕಂಡುಹಿಡಬೇಕು, ಪಥದ ವಿಸ್ತೀರ್ಣ ಅಂದರೆ ಈ ರಸ್ತೆಯ ವಿಸ್ತೀರ್ಣ ಕಂಡುಹಿಡೀರಿ ಅಂತ ಕ್ವಶನ್ ಕೇಳಿದ್ದಾರೆ. ಈ ರಸ್ತೆಯದು ವಿಸ್ತೀರ್ಣ ಕಂಡುಹಿಡಿಬೇಕು ನಾವು, ಈ ರಸ್ತೆಯದು ವಿಸ್ತೀರ್ಣ ಕಂಡುಹಿಡಿಬೇಕು. ಮತ್ತೇನು ಕೇಳಿದ್ದಾರೆ, ಉದ್ಯಾನದ ವಿಸ್ತೀರ್ಣ ಸಹ ಹೆಕ್ಟರ್ನಲ್ಲಿ ಕಂಡುಹಿಡ್ರಿ. ಇವಾಗ ಫಸ್ಟ್ ನಾವು ಉದ್ಯಾನವನದ ವಿಸ್ತೀರ್ಣ ಕಂಡುಹಿಡಿಯೋಣ. ಉದ್ಯಾನದ ವಿಸ್ತೀರ್ಣ is equal to ಉದ್ದ ಗುಣಿಲೆ ಅಗಲ. ಉದ್ದ ಎಷ್ಟಿದೆ, 90 ಇದೆ. ನೆಕ್ಸ್ಟ್ ಅಗಲ 75. 90 ಗುಣಿಲೆ 75 ಮಾಡಿದ್ರೆ 6750 ಮೀಟ್ರ್ ಸ್ಕ್ವಯರ್. ಇವಾಗ ಇಲ್ಲಿ ಉದ್ಯಾನದ ವಿಸ್ತೀರ್ಣ ಸಹ ಹೆಕ್ಟರ್ನಲ್ಲಿ ಮಾಡಂದರೆ 1 ಹೆಕ್ಟರ್ is equal to 10,000 metre square. ಇವಾಗ ನಾವೇನು ಮಾಡ್ತೀನಿ, 6750 ಬಾಗಿಲೆ 10,000 ಮಾಡಿದ್ರೆ ಹೆಕ್ಟರ್ನಲ್ಲಿ 0.675 ಹೆಕ್ಟರ್ ಆಗುತ್ತೆ. ನೆಕ್ಸ್ಟ್ ಇವಾಗ ನಾವು ಉದ್ಯಾನ ಹೊರಗಡೆ ವಿಸ್ತೀರ್ಣ ನೋಡೋಣ. ಇಲ್ಲಿ ನೋಡಿ, ಉದ್ಯಾನ ಹೊರಗಡೆ ಇದಿಷ್ಟು ಇದ್ರ ವಿಸ್ತೀರ್ಣ ಬೇಕಾದರೆ ಇಲ್ಲಿ 90, ಈ ಕಡೆ 5 ಹೋಯ್ತು, ಈ ಸೈಡ್ 5, ಅಂದರೆ ಉದ್ದ ಎಷ್ಟಾಗುತ್ತೆ, 90 ಪ್ಲಸ್ 5 ಪ್ಲಸ್ 5 100 ಆಯಿತು. ನೆಕ್ಸ್ಟ್ ಅಗಲ ಎಷ್ಟಾಯಿತು, ಮೊದಲು ಎಷ್ಟಿತ್ತು ಉದ್ಯಾನವನ, 75 ಮೀಟ್ರ್ ಅಗಲ ಇತ್ತು. ನೆಕ್ಸ್ಟ್ ಈ ಸೈಡ್ ರೋಡ್ 5, ಈ ಸೈಡ್ ರೋಡ್ 5 ಅಂದರೆ 75 5 5 85, ಅಂದರೆ ಉದ್ದ 100 ಬಂತು, ಅಗಲ 85. 100 ಗುಣಿಲೆ 85 ಮಾಡಿದ್ರೆ 8500 ಮೀಟ್ರ್ ಸ್ಕ್ವೇರ್ ಆಗುತ್ತೆ. ಇವಾಗ ನಾವು ಇದು ರಸ್ತೆಯನ್ನು ಸೇರಿದಂತೆ ಅದರದ್ದು ವಿಸ್ತೀರ್ಣ ಮೈನಸ್ ಉದ್ಯಾನದ ವಿಸ್ತೀರ್ಣ ಮೈನಸ್ ಮಾಡಿದರೆ ಈ ಪಥದ ವಿಸ್ತೀರ್ಣ ಬರುತ್ತೆ. ನೋಡಿ, ಪಥದ ವಿಸ್ತೀರ್ಣ is equal to ಇದು ಯಾವುದು, ಇದು ಉದ್ಯಾನವನ ಪ್ಲಸ್ ಪಥದ ವಿಸ್ತೀರ್ಣ ಮೈನಸ್ ಉದ್ಯಾನವನದ ವಿಸ್ತೀರ್ಣ. ಉದ್ಯಾನವನನೂ ಬಂತು, ಪಥನೂ ಬಂತು, ಎರಡೂ ಕಲ್ತಿ ವಿಸ್ತೀರ್ಣ ಕಂಡುಹಿಡಿದೀವಿ. ನೆಕ್ಸ್ಟ್ ನಡುವೆ ಇರೋದು ಉದ್ಯಾನವನದ ವಿಸ್ತೀರ್ಣ ಮಾಡಿದ್ರೆ ನಮಗೇನು ಬರುತ್ತೆ, ಪಥದ ವಿಸ್ತೀರ್ಣ. ಅಂದರೆ 8500ರಲ್ಲಿ 6750 ಮೈನಸ್ ಮಾಡಿದ್ರೆ 1750 ಮೀಟ್ರ್ ಸ್ಕ್ವೇರ್ ಬರುತ್ತೆ. ನೆಕ್ಸ್ಟ್ ಎರಡನೇ ಪ್ರಶ್ನೆಗೆ ಹೋಗೋಣ.
125 ಮೀಟ್ರ್ ಉದ್ದ. ಇಲ್ಲಿ ನೋಡಿ, 125 ಮೀಟ್ರ್ ಉದ್ದ, ಮತ್ತೇನಿದೆ 65 ಮೀಟ್ರ್ ಅಗಲ, 65 ಮೀಟ್ರ್ ಅಗಲದ ಆಯತಾಕಾರದ ಉದ್ಯಾನವನದ ಹೊರಗೆ ಇದು ಆಯತಾಕಾರ ಉದ್ಯಾನವನ ಇದೆ ಅಂತೆ. ಅದರದ್ದು ಸ್ವಲ್ಪ ಚಿತ್ರದಲ್ಲಿ ಆಗಿದೆ, ಚೌಕಪ್ಲೆ ಕಾಣ್ತಿದೆ, ಆದರೆ ಇದು ಆಯತ ಇದೆ. ಆಯತಾಕಾರ ಉದ್ಯಾನದ ಹೊರಗಡೆ ಅದರ ಸುತ್ತಲೂ 3 ಮೀಟ್ರ್, ಅಂದರೆ ಈ ಸೈಡ್ 3 ಮೀಟ್ರ್, ಈ ಸೈಡ್ ಎಲ್ಲ ಸೈಡು 3 3 ಮೀಟ್ರದ್ದು ಒಂದು ಪಥ ಇದೆ ಅಂತೆ. ಈ ಪಥದ ವಿಸ್ತೀರ್ಣ ಕಂಡುಹಿಡ್ರಿ ಅಂತೆ. ಸೇಮ್ ಒಂದೇ ಲೆಕ್ಕಪ್ಲೆ ಇದೆ. ಫಸ್ಟ್ ನಾವು ಒಳಗಡೆ ಇರೋದು ಉದ್ಯಾನವನ ವಿಸ್ತೀರ್ಣ ಮಾಡೋಣ. ಉದ್ಯಾನ ವಿಸ್ತೀರ್ಣ is equal to ಉದ್ದ ಗುಣಿಲೆ ಅಗಲ. ಉದ್ದ 125 ಇದೆ, ಗುಣಿಲೆ ಅಗಲ 65. 125 ಗುಣಿಲೆ 65 ಮಾಡಿದ್ರೆ 8125 ಮೀಟರ್ ಸ್ಕ್ವೇರ್. ಇವಾಗ ನಾವು ಎರಡು ಸೈಡು 3 3 ಮೀಟ್ರ್ ಹೆಚ್ಚಿಗೆ ಆಗ್ತದೆ. ಅಂದರೆ ಉದ್ದ 125 ಪ್ಲಸ್ 3 3 ಕೂಡಿಸಿದ್ರೆ 131 ಮೀಟ್ರ್ ಬರುತ್ತಿದ್ದು, 131 ಮೀಟರ್. ನೆಕ್ಸ್ಟ್ ಅಗಲ ಕೂಡ ಈ ಸೈಡ್ ಅಗಲ 3 ಹೆಚ್ಚಾಗ್ತದೆ, ಈ ಸೈಡ್ 3 ಅಗಲ ಹೆಚ್ಚಾಗ್ತದೆ. ಅಂದರೆ 65 ಪ್ಲಸ್ 3 ಪ್ಲಸ್ 3 ಅಂದರೆ 71. ಇವಾಗ ಉದ್ಯಾನವನ ಪ್ಲಸ್ ಪಥದ ವಿಸ್ತೀರ್ಣ is equal to ಉದ್ದ ಗುಣಿಲೆ ಅಗಲ. ಉದ್ದ ಎಷ್ಟು ಬಂತು? 131. ನೆಕ್ಸ್ಟ್ ಗುಣಿಲೆ ಅಗಲ ಎಷ್ಟು ಬಂತು? 91. ಇವೆರಡು ಗುಣಿಸಿದ್ರೆ 9301 ಮೀಟರ್ ಸ್ಕ್ವೇರ್ ಆಗುತ್ತೆ. ಇವಾಗ ಪಥದ ವಿಸ್ತೀರ್ಣ ಯಾವ ರೀತಿ ಮಾಡ್ತಾರೆ? 9301ರಲ್ಲಿ ಮೈನಸ್ ಈ ಉದ್ಯಾನವನದ ವಿಸ್ತೀರ್ಣ ಮೈನಸ್ ಮಾಡ್ತಾರೆ. ಅಂದರೆ 8175 ಮೈನಸ್ ಮಾಡಿದ್ರೆ 1176 ಮೀಟರ್ ಸ್ಕ್ವೇರ್ ಬಂತು. ಇವಾಗ ನೆಕ್ಸ್ಟ್ ಮೂರನೇ ಕ್ವಶನ್ಗೆ ಹೋಗೋಣ. ಮೂರನೇ ಕ್ವಶನ್ ಏನಿದೆ ನೋಡಿ, 8 ಸೆಂಟಿಮೀಟರ್ ಉದ್ದ ಮತ್ತು 5 ಸೆಂಟಿಮೀಟರ್ ಅಗಲದ ರಟ್ಟಿನ ಹಲಿಗೆಯ ಮೇಲೆ ಪ್ರತಿ ಬದಿಯಲ್ಲಿ 1.5 ಸೆಂಟಿಮೀಟರ್ ಅಗಲದ ಅಂಚು ಇರುವಂತೆ ಚಿತ್ರವೊಂದನ್ನು ರಚಿಸಬೇಕಾಗಿದೆ. ಅಂಚಿನ ಒಟ್ಟು ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಒಂದು ರಟ್ಟಿದೆ ಅಂತೆ. ಈ ರಟ್ಟು 8 ಮೀಟರ್ ಉದ್ದ ಅಗಲ, ಸಾರಿ 8 ಸೆಂಟಿಮೀಟರ್ ಉದ್ದ ಅಗಲ 5 ಸೆಂಟಿಮೀಟರ್ ಇದೆ. ಇದರ ಸುತ್ತಲೂ ಏನು ಮಾಡ್ತಾರೆ ಅಂತ ಅಂಚು ಎಷ್ಟಿದೆ? 1.5 1.5 ಇದರ ಸುತ್ತ ಇದೆ. ಫಸ್ಟ್ ನಾವು ರಟ್ಟಿನ ವಿಸ್ತೀರ್ಣ ಉದ್ದ ಗುಣಿಲೆ ಅಗಲ 8 ಗುಣಿಲೆ 5 ಅಂದರೆ 40 ಸೆಂಟಿಮೀಟರ್ ಸ್ಕ್ವೇರ್. ಇವಾಗ ಚಿತ್ರದ ಉದ್ದ ಅಂದರೆ ಇಲ್ಲಿ ಸುತ್ತ ಏನೇ ಚಿತ್ರ ಮಾಡಿದ್ದಾರೆ ಅಂತೆ. 8 ಪ್ಲಸ್ 1, ಸಾರಿ ಇಲ್ಲಿ 1.5, ಈ ಕಡೆ ಕೂಡ 1.5 ಆಗುತ್ತೆ. ಅಂದರೆ 1.5 1.5 ಕೊಡ್ತಾರೆ 3 ಆಗುತ್ತೆ. ಅಂದರೆ 8 ಪ್ಲಸ್ 3 ಮಾಡಿದ್ರೆ, ಸಾರಿ ಮೈನಸ್ ಮಾಡಬೇಕು, ಮೈನಸ್ ಮಾಡಿದ್ರೆ 5 ಬರುತ್ತೆ. ನೆಕ್ಸ್ಟ್ ಅಗಲ 5 ಮೈನಸ್ 3 ಮಾಡಿದ್ರೆ 2 ಆಗುತ್ತೆ. ಯಾಕಂದರೆ ನಮಗೆ ಚಿತ್ರ ಮಾತ್ರ ಬೇಕಾಗಿದೆ. ಇದು ರಟ್ಟಿದೆ ಅಂತೆ, ರಟ್ಟಿನ ಒಳಗಡೆ ಅಂಚು ಇದೆ ಅಂತೆ, ಆ ಅಂಚು ಇಷ್ಟಿದೆ ಅಂತೆ. ಇವಾಗ ನಮಗೆ ಚಿತ್ರ ಬೇಕು ಅಂದರೆ 5 ಗುಣಿಲೆ 2 ಅಂದರೆ 10 ಆಗುತ್ತೆ. ಇವಾಗ ಚಿತ್ರದ ಅಂಚಿನ ವಿಸ್ತೀರ್ಣ is equal to ರಟ್ಟಿನ ವಿಸ್ತೀರ್ಣ ಮೈನಸ್ ಚಿತ್ರದ ವಿಸ್ತೀರ್ಣ ಅಂದರೆ 40ರಲ್ಲಿ ಈ 10 ಕಳೆದ್ರೆ 30 ಬರುತ್ತೆ ಆನ್ಸರ್. ನೆಕ್ಸ್ಟ್ ನಾಲ್ಕನೇ ಕ್ವಶನು, 5.5 ಮೀಟರ್ ಉದ್ದ ಮತ್ತು 4 ಮೀಟರ್ ಅಗಲದ ಕೋಣೆಯ ಹೊರಭಾಗದುದ್ದಕ್ಕೂ 2.25 ಮೀಟರ್ ಅಗಲದ ವರಾಂಡವನ್ನು ನಿರ್ಮಿಸಲಾಗಿದೆ. ವರಾಂಡದ ವಿಸ್ತೀರ್ಣ ಕಂಡುಹಿಡಿಯಬೇಕು. ನೆಕ್ಸ್ಟ್ ಎರಡನೇದು, ಪ್ರತಿ ಮೀಟರ್ ಸ್ಕ್ವೇರ್ಗೆ 200 ರೂಪಾಯಿ ವರಾಂಡದ ನೆಲಕ್ಕೆ ಸಿಮೆಂಟ್ ಹಾಕಲು ಅಗತ್ಯವಾದ ವೆಚ್ಚ ಕಂಡುಹಿಡ್ರಿ ಅಂತ ಕ್ವಶನ್ ಕೇಳಿದ್ದಾರೆ. ಇವಾಗ ನಾವು ವರಾಂಡದ ಉದ್ದ ಎಷ್ಟು ಕೊಟ್ಟಿದ್ದಾರೆ ನೋಡಿ. ವರಾಂಡದ ಉದ್ದ 5.5 ಪ್ಲಸ್ 2.25 ಪ್ಲಸ್ 2.25 ಕೂಡಿಸಿದ್ರೆ 10 ಆಗುತ್ತೆ. ನೆಕ್ಸ್ಟ್ ವರಾಂಡದ ಅಗಲ 4 ಇದೆ. ನೆಕ್ಸ್ಟ್ ಎರಡು ಸೈಡ್ 2.25 2.25 ಕೂಡಿಸಿದ್ರೆ 8.5. ಇವಾಗ ವಿಸ್ತೀರ್ಣ ಕಂಡುಹಿಡೋಣ. ಉದ್ದ ಗುಣಿಲೆ ಅಗಲ. ಉದ್ದ ಎಷ್ಟು ಬಂತು ಇಲ್ಲಿ? 10. ನೆಕ್ಸ್ಟ್ ಅಗಲ 8.5, ಇವೆರಡು ಕೂಡಿಸಿದ್ರೆ 85 ಬರುತ್ತೆ. ಇವಾಗ ಕೋಣೆಯ ಉದ್ದ ಎಷ್ಟು ಕೊಟ್ಟಿದ್ರೆ ಆಲ್ರೆಡಿ? ಕೋಣೆಯ ಉದ್ದ 5.5, ಕೋಣೆಯ ಅಗಲ 4. ಅಂದರೆ ಉದ್ದ ಗುಣಿಲೆ ಅಗಲ ಮಾಡಿದ್ರೆ 5.5 ಗುಣಿಲೆ 4 ಅಂದರೆ ಇದು 22 ಆಗುತ್ತೆ. ಇವಾಗ ವರಾಂಡದ ವಿಸ್ತೀರ್ಣ is equal to ನಮಗೆ ಇದು 85 ಮೈನಸ್ 22 ಮಾಡಿರಿ, 65 ಮೀಟರ್ ಸ್ಕ್ವೇರ್ ಆನ್ಸರ್ ಬರುತ್ತೆ. ಇವಾಗ ನಾವು ಇದು 1 ಮೀಟರ್ ಸ್ಕ್ವೇರ್ ರೂಪಾಯಿ, 1 ಮೀಟರ್ ಸ್ಕ್ವೇರ್ಗೆ 200 ರೂಪಾಯಿ ತೆಗೆದುಕೊಳ್ಳುತ್ತಿದ್ದಾರೆ. ಆದರೆ ನಮಗೆ ವರಾಂಡದ ವಿಸ್ತೀರ್ಣ ಎಷ್ಟು ಬಂತು? 65. ಇವಾಗ 65 ಮೀಟರ್ ಸ್ಕ್ವೇರ್ಗೆ ಎಷ್ಟು ಹಣ ಅಂತಂದರೆ 65 ಗುಣಿಲೆ 200 ಮಾಡಿದ್ರೆ 12,600 ರೂಪಾಯಿ ಬೇಕಾಗುತ್ತೆ. ಇವಾಗ ಐದನೇ ಕ್ವಶನು, 30 ಮೀಟರ್ ಬಾಹುವುಳ್ಳ ಚೌಕಾಕಾರ ಉದ್ಯಾನದ ಒಳಗೆ ಅಂಚಿನುದ್ದಕ್ಕೂ 1 ಮೀಟರ್ ಅಗಲದ ಪಥವನ್ನು ನಿರ್ಮಿಸಲಾಗಿದೆ. ಇವುಗಳನ್ನು ಕಂಡುಹಿಡ್ರಿ. ಪಥದ ವಿಸ್ತೀರ್ಣ ಪ್ರತಿ ಚದರ ಮೀಟರ್ಗೆ 40 ರೂಪಾಯಿಯಂತೆ ಉದ್ಯಾನವನದ ಉಳಿದ ಹುಲ್ಲು ಬೆಳೆಸಲು ಅಗತ್ಯವಾದ ವೆಚ್ಚ. ಇವಾಗ ಚೌಕಾಕಾರ 30 ಮೀಟರ್ ಬಾಹುವುಳ್ಳ ಚೌಕಾಕಾರ ಅಂದರೆ ಎಲ್ಲ ಸೈಡು 30 30 ಇರುತ್ತೆ. ಆದ್ದರಿಂದ ಇಲ್ಲಿ ನೋಡಿ, ವಿಸ್ತೀರ್ಣ is equal to ಚೌಕಾಕಾರ ಇದ್ದರಿಂದ ಬಾಹು ಗುಣಿಲೆ ಬಾಹು, ಅಂದರೆ 30 ಗುಣಿಲೆ 30 ಅಂದರೆ 900. ಇವಾಗ ವಿಸ್ತೀರ್ಣ, ಯಾಕಂದರೆ ನಮಗೆ ಒಳಗಡೆ ಏನಾಗಿದೆ ಅಂತ ಇಲ್ಲಿ ಸುತ್ತಲೂ ಅಂಚು ಒಳಗಡೆ ಇದೆ ಅಂತೆ. ಒಳಗೆ ಅಂಚಿನುದ್ದಕ್ಕೂ 1 ಮೀಟರ್ ಅಗಲ ಪಥ ನಿರ್ಮಿಸಲಾಗಿದೆ. ಅಂದರೆ ಈ ಉದ್ಯಾನವನಿದೆ, ಹಾಂ ಉದ್ಯಾನ, ಈ ಉದ್ಯಾನ ಒಳಗಡೆನೇ ಮಾಡಿದ್ದಾರೆ ಅಂತೆ ರಸ್ತೆ. ಇದು ಉದ್ಯಾನವನ, ಇದ್ರ ಒಳಗಡೆ ಮಾಡಿದ್ದಾರೆ ಅಂದರೆ 1 1 ಅಂದರೆ ಇದು 30 ಇದ್ದಿದ್ದು 1 ಕಡೀತು, ಎರಡು ಸೈಡ್ 1 1 ಅಂದರೆ -2 ಆಗುತ್ತೆ. ಅಂದರೆ 30ರಲ್ಲಿ 2 ಕಳೆದ್ರೆ 28, ಇಲ್ಲಿ ಕೂಡ 30ರಲ್ಲಿ 2 ಕಳೆದ್ರೆ 28, ಅಂದರೆ 28 ಗುಣಿಲೆ 28 ಅಂದರೆ 784 ಮೀಟರ್ ಸ್ಕ್ವೇರ್. ಇವಾಗ ಪಥದ ವಿಸ್ತೀರ್ಣ ಬೇಕಾದರೆ ನಮಗೆ ಒಟ್ಟು ಉದ್ಯಾನವನ ವಿಸ್ತೀರ್ಣ ಮೈನಸ್ ಇದು ಮಾಡಬೇಕು. 900 ಮೈನಸ್ ಇದು 784 ಮಾಡಿದ್ರೆ 116 ಮೀಟರ್ ಸ್ಕ್ವೇರ್ ಆಗುತ್ತೆ. ಇವಾಗ 1 ಮೀಟರ್ ಸ್ಕ್ವೇರ್ಗೆ 40 ರೂಪಾಯಿ ಅಂತೆ, 784 ಮೀಟರ್ ಸ್ಕ್ವೇರ್ಗೆ ಎಷ್ಟು ರೂಪಾಯಿ? ಇವಾಗ 784 ಗುಂಡಿ 40 ಮಾಡಿದ್ರೆ 31,360 ರೂಪಾಯಿ ಆಗುತ್ತೆ.
ನೆಕ್ಸ್ಟ್ ಆರನೇ ಕ್ವಶನ್ ನೋಡಿ. ಪರಸ್ಪರ ಲಂಬವಾಗಿರುವಂತೆ 10 ಮೀಟರ್ ಅಗಲದ ಎರಡು ಅಡ್ಡ ರಸ್ತೆಗಳನ್ನು 300 ಮೀಟರ್ ಅಗಲ ಮತ್ತು 700 ಮೀಟರ್ ಅಗಲ ಉದ್ದವಿರುವ ಆಯತಾಕಾರ ಉದ್ಯಾನದ ಕೇಂದ್ರದ ಮೂಲಕ ಅದರ ಬದಿಗಳಿಗೆ ಸಮಾಂತರವಾಗಿರುವಂತೆ ಹಾದು ಹೋಗುತ್ತವೆ. ರಸ್ತೆಗಳ ವಿಸ್ತೀರ್ಣ ಕಂಡುಹಿಡಿಯಿರಿ. ಅಡ್ಡ ರಸ್ತೆಗಳನ್ನು ಹೊರತುಪಡಿಸಿ ಉದ್ಯಾನವನದ ವಿಸ್ತೀರ್ಣ ಸಹ ಕಂಡುಹಿಡಿಯಿರಿ. ಉತ್ತರವನ್ನು ಹೆಕ್ಟರ್ನಲ್ಲಿ ವ್ಯಕ್ತಪಡಿಸಿ. ಫಸ್ಟ್ ಏನು ಕೊಟ್ಟಿದ್ದಾರೆ ಅಂತ ಇಲ್ಲಿ ಮಾಡಿದೆ ನೋಡಿ ನಾನು. ಇದು 700 ಮೀಟರ್ ಉದ್ದ, ನೆಕ್ಸ್ಟ್ 300 ಮೀಟರ್ ಅಗಲವಿರುವ ಒಂದು ಉದ್ಯಾನ ಒಳಗಡೆ ಇವು ರಸ್ತೆಗಳಿವೆ ಅಂತೆ. ಇದು ಒಂದು ರಸ್ತೆ, ಇದು ಒಂದು ರಸ್ತೆ, ಈ ಎರಡು ರಸ್ತೆ ಹಾದು ಹೋಗುವಂತೆ. ಉಳಿದ ಉದ್ಯಾನವನ ಯಾವುದು? ಇದು ಉಳಿದ ಉದ್ಯಾನವನ. ಆದ್ದರಿಂದ ನಾನು ಕನ್ಫ್ಯೂಷನ್ ಆಗಬಾರ್ದು ಅಂತ PQRS ಅಂತ ಕೊಟ್ಟಿದ್ದೀನಿ, ಇದು ABCD ಅಂತ ಕೊಟ್ಟಿದ್ದೀನಿ, ಇದು KLMN ಅಂತ ಕೊಟ್ಟಿದ್ದೀನಿ. ನಡುವೆ ಚೌಕ ಆಯ್ತಲ್ವ, ಇದು 1 2 3 4 ಅಂತ ಹೇಳಿದ್ದೀನಿ. ಫಸ್ಟ್ ನಾವು ಈ ಒಟ್ಟು ಉದ್ಯಾನವನ ವಿಸ್ತೀರ್ಣ ಅಂದರೆ PQRS ವಿಸ್ತೀರ್ಣ is equal to length into breadth, ಅಂದರೆ ಉದ್ದ ಗುಣಿಲೆ ಅಗಲ, ಅಂದರೆ 700 ಗುಣಿಲೆ 300 ಮಾಡಿದ್ರೆ ಎಷ್ಟಾಗುತ್ತೆ ನೋಡಿದು 2,10,000 ಮೀಟ್ರ್ ಸ್ಕ್ವೇರ್ ಆಗುತ್ತೆ. ನೆಕ್ಸ್ಟ್ ಅಡ್ಡ ರಸ್ತೆಗಳ ವಿಸ್ತೀರ್ಣ. ಅಡ್ಡ ರಸ್ತೆ ಯಾವುದು? ಒಂದು KLMN, next ಇನ್ನೊಂದು ABCD ವಿಸ್ತೀರ್ಣ -1 2 3 4. ಯಾಕಂದರೆ ಈ ರಸ್ತೆಯಲ್ಲಿ ಕೂಡ ಈ ಭಾಗ ಬರ್ತಿದೆ, ಈ ರಸ್ತೆಯಲ್ಲಿ ಕೂಡ ಈ ಭಾಗ ಬರ್ತಿದೆ, ಆದ್ದರಿಂದ ಇದನ್ನು ಮೈನಸ್ ಮಾಡ್ತಿದ್ದೇನೆ. KLMN ಏನಿದೆ ನೋಡಿ, ಇದರಲ್ಲಿ ಉದ್ದ ಯಾವುದಿದೆ? KN. ಇದು ಉದ್ದ ಅಂತಂದರೆ ಇದು ಎಷ್ಟಾಗುತ್ತೆ? ಇದು 300 ಇದೆ. ಯಾಕಂದರೆ ಇದು 300 ಇದ್ದರೆ ಇದು ಕೂಡ 300 ಇರುತ್ತೆ. 300 ಗುಣಿಲೆ 10, ಯಾಕಂದರೆ ಇದು ಅಗಲ 10 ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇದು ಈ ರಸ್ತೆದ ಉದ್ದ ಯಾವುದಾಗುತ್ತೆ? ಇದು AB ಅಥವಾ DC ಆಗುತ್ತೆ. ಇದು ಎಷ್ಟಿದೆ ಉದ್ದ? 700. 700 ಗುಣಿಲೆ 10. ನೆಕ್ಸ್ಟ್ ಮೈನಸ್ ಇದು ಚೌಕದ ಬಾಹುಗಳು ಎಷ್ಟಿವೆ? 10 ಗುಣಿಲೆ 10. ಅಂದರೆ ಇದು 300 ಗುಣಿಲೆ 10 ಅಂದರೆ 3000, 700 ಗುಣಿಲೆ 10 ಅಂದರೆ 7000, 10 ಹತ್ತಲೇ 100. ಇವಾಗ ಇಷ್ಟು ಕೂಡಿಸಿ ಕಳೆದ್ರೆ ಲಾಸ್ಟ್ 9,900 ಮೀಟರ್ ಸ್ಕ್ವೇರ್. ಇದು ಅಡ್ಡ ರಸ್ತೆಗಳ ವಿಸ್ತೀರ್ಣ ಬರುತ್ತೆ. ಇವಾಗ ಅಡ್ಡ ರಸ್ತೆಯನ್ನು ಹೊರತುಪಡಿಸಿ ಉದ್ಯಾನವನದ ವಿಸ್ತೀರ್ಣ ಅಂದರೆ ಇದು ಇಷ್ಟು PQRS ಎಷ್ಟು ಬಂತಿತ್ತು? 2,10,000. ಇದರಲ್ಲಿ ಈ ರಸ್ತೆದು ಮೈನಸ್ ಮಾಡಬೇಕು, 9,100. ಈ ರಸ್ತೆದು ವಿಸ್ತೀರ್ಣ ಮೈನಸ್ ಮಾಡಿದ್ರೆ 2,00,100 ಮೀಟರ್ ಸ್ಕ್ವೇರ್. ಇದೇನು ಬಂತು? ಈ ಉಳಿದ 4 ಉದ್ಯಾನವನದ ವಿಸ್ತೀರ್ಣ ಬಂತು. ಇದನ್ನು ಹೆಕ್ಟರ್ನಲ್ಲಿ ಮಾಡಿದ್ರೆ ಭಾಗಿಲೆ 10,000 ಮಾಡಿದ್ರೆ 20.01 ಹೆಕ್ಟರ್ನಲ್ಲಿ ಆಗುತ್ತೆ.
ನೆಕ್ಸ್ಟ್ ಏಳನೇ ಪ್ರಶ್ನೆ ಏನಿದೆ ನೋಡಿ. 90 ಮೀಟರ್ ಉದ್ದ ಮತ್ತು 60 ಮೀಟರ್ ಅಗಲದ ಆಯತಾಕಾರ ಮೈದಾನದಲ್ಲಿ ಮೈದಾನ ಬದಿಗೆ ಸಮಾಂತರವಾಗಿರುವಂತೆ ಪರಸ್ಪರ ಲಂಬ ಕೋನದಲ್ಲಿ ಕತ್ತರಿಸುವಂತೆ ಹಾಗೂ ಮೈದಾನದ ಕೇಂದ್ರದ ಮೂಲಕ ಹಾದು ಹೋಗುವಂತೆ ಎರಡು ರಸ್ತೆ ನಿರ್ಮಿಸಲಾಗಿದೆ. ಪ್ರತಿ ರಸ್ತೆಯ ಅಗಲ 3 ಮೀಟರ್ ಆದರೆ ರಸ್ತೆಗಳಿಂದ ಆವೃತವಾದ ವಿಸ್ತೀರ್ಣ ಮತ್ತು ಪ್ರತಿ ಚದರ ಮೀಟರ್ಗೆ 110 ರೂಪಾಯಿ ರಸ್ತೆಯನ್ನು ನಿರ್ಮಿಸಲು ಅಗತ್ಯವಾದ ವೆಚ್ಚ ಕಂಡುಹಿಡಿಯಿರಿ ಅಂತ ಕ್ವಶನ್ ಕೊಟ್ಟಿದ್ದಾರೆ. ಇದು ಕೂಡ ಸೇಮ್ ಅದೇ ರೀತಿ ಇದೆ. ಹಿಂದಿನ ಕ್ವಶನ್ ಯಾವ ರೀತಿ ಇತ್ತು ನೋಡಿ, ಅದೇ ರೀತಿ ಇದೆ. ರಸ್ತೆಗಳು ಆವರಿಸಿದ ಪ್ರದೇಶ KLM KLM ಇದು. ನೆಕ್ಸ್ಟ್ ಇನ್ನೊಂದು ABCD ವಿಸ್ತೀರ್ಣ ಮೈನಸ್ ಇದು 1 2 3 4 ವಿಸ್ತೀರ್ಣ ಮಾಡಬೇಕು. ಇವಾಗ ABCD ವಿಸ್ತೀರ್ಣ ABCD ಎಲ್ಲಿದೆ? ಇಲ್ಲಿ ABCD. ಇದರಲ್ಲಿ ಉದ್ದ ಎಷ್ಟಿದೆ? 9 ಗುಣಿಲೆ 3 ಅಂದರೆ, ಸಾರಿ, ಇಲ್ಲಿ 90 ಬರಬೇಕಿತ್ತು. 90 ಗುಣಿಲೆ 3 ಅಂದರೆ 270 metre square. Next KLMN ವಿಸ್ತೀರ್ಣ 60 ಗುಣಿಲೆ 3 ಅಂದರೆ 180 ಮೀಟರ್ ಸ್ಕ್ವೇರ್. ಇದು 3 ಗುಣಿಲೆ 3 ಅಂದರೆ 9. ಅಂದರೆ ಇವೆರಡು ಕೂಡಿಸಿದ್ದು ಕಳೆದರೆ 411 ಮೀಟರ್ ಸ್ಕ್ವೇರ್ ಬರುತ್ತೆ. ಇವಾಗ ಎರಡನೇ ಕ್ವಶನ್ ಏನಿತ್ತು? 1 ಮೀಟರ್ ಸ್ಕ್ವೇರ್ಗೆ 110 ರೂಪಾಯಿ ಆದರೆ 441 ಮೀಟರ್ ಸ್ಕ್ವೇರ್ಗೆ ಎಷ್ಟು ಅಂತಂದರೆ 48,510 ರೂಪಾಯಿ ಆಯಿತು. ಇಲ್ಲಿವರೆಗೆ 7 ಪ್ರಶ್ನೆಗಳು ನೋಡಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಪ್ರಶ್ನೆಗಳು ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.